ನಮಸ್ಕಾರ ಎಲ್ಲರಿಗೂ, Maheshrb Kannada YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಮೇ 1, 2024ರಿಂದ ದೇಶದಲ್ಲೇ ಕೆಲವೊಂದಿಷ್ಟು ನಿಯಮಗಳು ಬದಲಾವಣೆ ಆಗಲಿವೆ ಸ್ನೇಹಿತರೆ. ಸೊ ಆ ಒಂದಿಷ್ಟು ನಿಯಮಗಳು ಏನೇನಪ್ಪ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕೆಂದರೆ ನಾವು ಮತ್ತೆ ಅಪ್ಲೋಡ್ ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತವೆ ಸ್ನೇಹಿತರೆ. ಸ್ನೇಹಿತರೆ, ದೇಶದಲ್ಲಿ ಕೆಲವೊಂದಿಷ್ಟು ಬ್ಯಾಂಕ್ಗಳಲ್ಲಿ ಮೇ 1ನೇ ತಾರೀಕಿನಿಂದ ಕೆಲವೊಂದಿಷ್ಟು ನಿಯಮಗಳನ್ನು ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಎಸ್ ಬ್ಯಾಂಕ್ನ ಒಂದು ಉಳಿತಾಯ ಖಾತೆಗಳ ವಿವಿಧ ರೂಪಾಂತರಗಳ ಒಂದು ಕನಿಷ್ಠ ಸರಾಸರಿ ಬ್ಯಾಲೆನ್ಸ್ನಲ್ಲಿ ನಿಮಗೆ ಬದಲಾವಣೆಯನ್ನು ಮಾಡಲಾಗಿದೆ. ಅಕೌಂಟ್ನ ಒಂದು ಪ್ರೋ ಮ್ಯಾಕ್ಸಲ್ಲಿ ಕನಿಷ್ಠ ಸರಾಸರಿ ಬ್ಯಾಲೆನ್ಸ್ 50,000 ರೂಪಾಯಿವರೆಗೆ, ಇನ್ನು ಗರಿಷ್ಠ ಶುಲ್ಕಕ್ಕೆ 1,000 ರೂಪಾಯಿವರೆಗೆ ನಿಮಗೆ ಮಿತಿಯನ್ನು ನಿಗದಿಪಡಿಸಲಾಗಿದೆ. ಇನ್ನು ಪ್ರೋ ಪ್ಲಸ್ ಅಕೌಂಟು ಮತ್ತು ಎಸ್ ಅಕೌಂಟು ಮತ್ತು ಎಸ್ ರೆಸ್ಪೆಕ್ಟ್ನ ಅಕೌಂಟ್ಗಳಲ್ಲಿ ನಿಮಗೆ ಗರಿಷ್ಠ ಶುಲ್ಕವನ್ನು 25,000 ರೂಪಾಯಿವರೆಗೆ ನಿಮಗೆ ಹೆಚ್ಚಿಸಲಾಗಿದೆ. ಇನ್ನು ಪ್ರೋ ಮ್ಯಾಕ್ಸ್ನ ಒಂದು ಅಕೌಂಟ್ಗಳಲ್ಲಿ ನಿಮಗೆ ಸರಾಸರಿ ಕನಿಷ್ಠ ಬ್ಯಾಲೆನ್ಸ್ 50,000 ರೂಪಾಯಿವರೆಗೆ ನೀವು ಇಡಬೇಕಾಗುತ್ತೆ ಅಂತ ನಿಮಗೆ ಎಸ್ ಬ್ಯಾಂಕ್ನವರು ಈ ಒಂದು ನಿಯಮಗಳನ್ನು ಬದಲಾವಣೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಸೊ ಇನ್ನು ICICI ಒಂದು ಬ್ಯಾಂಕ್ನ ಒಂದು ವಾರ್ಷಿಕ ಶುಲ್ಕದಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನು ಬದಲಾವಣೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಅದು ಏನಪ್ಪ ಅಂತಂದರೆ, ICICI ಬ್ಯಾಂಕ್ನ ಒಂದು ಉಳಿತಾಯ ಖಾತೆಗೆ ಸಂಬಂಧಿಸಿದ ಸೇವಾ ಶುಲ್ಕದಲ್ಲಿ ನಿಮಗೆ ಬದಲಾವಣೆಯನ್ನು ಮಾಡಲಾಗಿದೆ. ವಾರ್ಷಿಕ ಡೆಬಿಟ್ ಕಾರ್ಡ್ ಶುಲ್ಕವನ್ನು ನಗರ ಪ್ರದೇಶಗಳಲ್ಲಿ ನಿಮಗೆ 200 ರೂಪಾಯಿಗೆ ಹೆಚ್ಚಿಸಿದರೆ, ಇನ್ನು ಗ್ರಾಮೀಣ ಭಾಗಗಳಲ್ಲಿ ನಿಮಗೆ 99 ರೂಪಾಯಿಗೆ ಹೆಚ್ಚಿಸಿದ್ದಾರೆ ಸ್ನೇಹಿತರೆ. ಇದರ ಹೊರತಾಗಿಯೂ ನಿಮಗೆ ಗ್ರಾಹಕರು 25ಕ್ಕೂ ಹೆಚ್ಚು ಲೀವ್ಸ್ನ ಒಂದು ಹೊಂದಿರುವ ಒಂದು ಚೆಕ್ ಬುಕ್ನ ತೆಗೆದುಕೊಂಡ್ರೆ ಅದಕ್ಕೂ ಸಹಿತ ನಿಮಗೆ ಶುಲ್ಕವನ್ನು ಪಾವತಿಸಬೇಕಾಗುತ್ತೆ ಅಂತ ಈ ಒಂದಿಷ್ಟು ICICI ಬ್ಯಾಂಕ್ನವರು ತಿಳಿಸಿದ್ದಾರೆ. ಮತ್ತು IMPSನ ವಹಿವಾಟಿನ ಮೊತ್ತವನ್ನು ಪ್ರತಿ ವಹಿವಾಟಿಗೆ ನಿಮಗೆ 2 ರೂಪಾಯಿ 50 ಪೈಸೆಯಿಂದ 15 ರೂಪಾಯಿವರೆಗೆ ನಿಮಗೆ ನಿಗದಿಯನ್ನು ಪಡಿಸಲಾಗಿದೆ. ಸೊ ಇದು ICICI ಬ್ಯಾಂಕ್ನ ಒಂದು ನಿಯಮಗಳನ್ನು ಬದಲಾವಣೆಯನ್ನು ಮಾಡಿದ್ದಾರೆ. ಇದು ಮೇ 1ನೇ ತಾರೀಕಿನಿಂದ. ಸ್ನೇಹಿತರೆ, HDFC ಬ್ಯಾಂಕ್ನ ಹಿರಿಯ ನಾಗರಿಕರಿಗೆ ವಿಶೇಷ ಸ್ಥಿರ ಠೇವಣಿ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಕೊನೆಯ ದಿನಾಂಕವನ್ನು ವಿಸ್ತರಿಸಲಾಗಿದೆ. ಇದು ವಿಶೇಷ ಹಿರಿಯ ನಾಗರಿಕರಿಗೆ FD ಯೋಜನೆಯಾಗಿದ್ದು, ಹೆಚ್ಚಿನ ಬಡ್ಡಿದರ ಪ್ರಯೋಜನವನ್ನು ನೀಡುತ್ತದೆ. ಈ ಯೋಜನೆಯನ್ನು 2020ರ ಮೇನಲ್ಲಿ ನಿಮಗೆ ಪ್ರಾರಂಭಿಸಲಾಯಿತು. ಇನ್ನು ಈ ಯೋಜನೆಯಲ್ಲಿ ಹೂಡಿಕೆಯ ಕೊನೆಯ ದಿನಾಂಕವನ್ನು 2024ರ ಮೇ 10ರ ತನಕ ವಿಸ್ತರಿಸಲಾಗಿದೆ. ಇನ್ನು ಕ್ರೆಡಿಟ್ ಕಾರ್ಡ್ನ ಒಂದು ಶುಲ್ಕ ಸ್ನೇಹಿತರೆ, IDFCನ ಬ್ಯಾಂಕ್ ಹಾಗೂ ಮತ್ತು ಎಸ್ ಬ್ಯಾಂಕ್ನ ಒಂದು ದಿನಬಳಕೆ ಬಿಲ್ ಪಾವತಿಗಳಿಗೆ ಶೇಕಡ 1ರಷ್ಟು GST ಮತ್ತು GST ವಿಧಿಸ್ತಾರಂತೆ. ಅದೇ ಎಸ್ ಬ್ಯಾಂಕ್ನ ಗ್ರಾಹಕರಿಗೆ ಈ ಮಿತಿ 15,000 ರೂಪಾಯಿವರೆಗೆ ಒಂದು ಬಿಲ್ಲಿಂಗ್ನ ಒಂದು ಸೈಕಲ್ನಲ್ಲಿ IDFC ಇದನ್ನು 20,000 ರೂಪಾಯಿವರೆಗೆ ಹೆಚ್ಚಿಸಿದೆ. ಈ ಒಂದು ಶುಲ್ಕಗಳು ಮೇ 1ರಿಂದ ನಿಮಗೆ ನಿಯಮಗಳು ಬದಲಾವಣೆ ಮಾಡುತ್ತವೆ ಅಂಥೇಳಿ IDFC ಬ್ಯಾಂಕ್ನವರು ಈ ಒಂದು ನಿಯಮಗಳನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ ಸ್ನೇಹಿತರೆ. ಧನ್ಯವಾದಗಳು.